Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಿವಕುಮಾರ್ ನಿವಾಸಕ್ಕೆ nanjavadhoota ಶ್ರೀಗಳು ಭೇಟಿ ಕೊಟ್ಟಿದ್ದಾರೆ. ಕುಂಚಿಟಿಗ ಮಠದ nanjavadhoota ಶ್ರೀಗಳು ಭೇಟಿ ಕೊಟ್ಟು ಮಾತುಕತೆಯನ್ನ ಮಾಡಿದ್ದಾರೆ. ಶಿರಾದ ಪಟ್ಟನಾಯಕನಹಳ್ಳಿಯಲ್ಲಿರುವಂತಹ ಮಠ ಅದು. ಆ ಮಠದ ಸ್ವಾಮೀಜಿ nanjavadhoota ಸ್ವಾಮೀಜಿಗಳು dk ಶಿವಕುಮಾರ್ಗೆ ಆಶೀರ್ವಾದ ಮಾಡಿದ್ದಾರೆ ಶ್ರೀಗಳು. ಬೆಂಗಳೂರಿನ ಸದಾಶಿವನಗರದಲ್ಲಿರುವಂತಹ dk shivakumar ನಿವಾಸ ಅದು. ಕುಂಚಿಟಿಗ ಸ್ವಾಮೀಜಿ dk shivakumar ನಿವಾಸಕ್ಕೆ ತೆರಳಿ ಆಶೀರ್ವಾದವನ್ನು ಮಾಡಿದ್ದಾರೆ. dk shivakumar ನಮ್ಮ ಸಮುದಾಯದ ಅಗ್ರಗಣ್ಯ ನಾಯಕ. ಅವರು ಪಕ್ಷಕ್ಕೆ ಕೊಟ್ಟ ಕೊಡುಗೆ ಮರೆಯೋಕ್ಕಾಗೋದಿಲ್ಲ. ಅವರು ಪಟ್ಟ ನೋವು ಯಾರೂ ಪಟ್ಟಿಲ್ಲ. dk shivakumar ಭೇಟಿ ಬಳಿಕ nanjavadhoota ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಹಳ ಇಕ್ಕಟ್ಟಿನ ವೇಳೆ ಅಧ್ಯಕ್ಷ ಸ್ಥಾನ ಕೊಟ್ಟರು, ಆ ಸಂದರ್ಭದಲ್ಲೂ ಕೂಡ ಎದೆಗುಂದದೆ ಪಕ್ಷ ಕಟ್ಟಿದ್ದಾರೆ. ಹೀಗಾಗಿ ಅವರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನ ನೀಡಬೇಕು ಅಂತ ಹೇಳಿದ್ದಾರೆ.
dk shivakumar ಅವರು ಉಪಮುಖ್ಯಮಂತ್ರಿಗಳಾಗಿ 2.5 ವರ್ಷ ಆಯ್ತು. ನಾವ್ಯಾರು ಕೂಡ ಅವ್ರನ್ನ ಬಂದು ನೋಡುವಂಥದ್ದಾಗ್ಲಿ, ಅವ್ರಿಗೆ ಅವರ ಆಡಳಿತಕ್ಕೆ ತೊಂದರೆ ಕೊಡುವಂಥದ್ದಾಗ್ಲಿ ನಾವು ಮಾಡಿಲ್ಲ. ಈಗ ಅನಿವಾರ್ಯ ಸಂದರ್ಭ, ಅವ್ರನ್ನ ಮಾತಾಡಿಸ್ಬೇಕು ಅನ್ನಿಸ್ತು, ಅವ್ರ ಆರೋಗ್ಯ ವಿಚಾರಿಸ್ಬೇಕು ಅನ್ನಿಸ್ತು, ಅವರ ಯೋಗಕ್ಷೇಮ ಕೇಳಬೇಕು ಅನ್ನಿಸ್ತು. ಹಾಗಾಗಿ ಸಮುದಾಯದ ಪರವಾಗಿ ಬಂದಿದೆ. ಈಗ ಕೆಂಗಲ್ ಹನುಮಂತಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡ್ತು. ಅವ್ರನ್ನ ಯಾವ ರೀತಿ ನಡೆಸ್ಕೊಂಡ್ರು, ಅದಾದ ನಂತರ ಮಾನ್ಯ ದೇವೇಗೌಡರು ಪ್ರಧಾನಿ ಆದ್ರು, ಅವರು ದೇಶಕ್ಕೆ ಅತ್ಯುತ್ತಮವಾದ ಕೊಡುಗೆ ಕೊಟ್ಟರು ಕೂಡ ಅವ್ರನ್ನ ಯಾವ ತರ ನಡೆಸ್ಕೊಂಡ್ರು.